ಎನ್ನುವ ಒಂದು ಸಂದೇಶದೊಂದಿಗೆ ನಾವು ಪ್ರತಿ ಗ್ರಾಮ ಪಂಚಾಯತಲ್ಲಿ ಯಾಕೆ ಹೊರಟಿದ್ದೇವೆ ಅಂತ ಹೇಳಿದ್ರೆ, ಕಳೆದ ದಿನಗಳಲ್ಲಿ ಉಡುಪಿಯ ಗ್ರಾಮಾಂತರ ಬಿಜೆಪಿಯ ನಾಯಕರು ಪ್ರತಿ ಪಂಚಾಯಿತಿಗೆ ಬಂದು ನಮ್ಮ ನಮ್ಮ ಪಂಚ ಗ್ಯಾರಂಟಿಯನ್ನ ಒಂದು ಲೇವಡಿ ಮಾಡಿದ್ರು. ನಾವು ಪಂಚ ಗ್ಯಾರಂಟಿಯನ್ನು ಕೊಟ್ಟು ಜನ ಸೋಮಾರಿ ಮಾಡಿದ್ದಾರೆ, ಆ ಗ್ಯಾರಂಟಿ ಹಾಗೆ ಹೀಗೆ ಅಂತ. ಒಂದು ಈ ಗೃಹಲಕ್ಷ್ಮಿಯಿಂದ ನಾನೇ ನೋಡಿದ ಹಾಗೆ ಆ ಗೃಹಲಕ್ಷ್ಮಿಯಿಂದ ಒಂದು ಗ್ರಾಮದಲ್ಲಿ ಎಷ್ಟೊಂದು ಮಹಿಳೆಯರು ಒಂದು ಸ್ವಾವಲಂಬಿಗಳಾಗಿದ್ದಾರೆ ಅಂತ ಹೇಳಿದ್ರೆ, ಪ್ರತಿ ಮನೆಯ ಒಂದು ಹೆಂಗಸಿನ ಅಕೌಂಟಿನಲ್ಲಿ ಇವತ್ತು 25-30 ಸಾವಿರ ರೂಪಾಯಿ ಇದೆ. ಇದಕ್ಕೆ ಕಾರಣ ಇವತ್ತು ಕಾಂಗ್ರೆಸ್. ಇವತ್ತು ಕಾಂಗ್ರೆಸ್ 30,000 ರೂಪಾಯಿ. ಜೈ. ನೆಕ್ಸ್ಟ್ ಮತ್ತೊಂದು ವಿಷಯ ಅಂತ ಹೇಳಿದ್ರೆ, ಗೃಹಲಕ್ಷ್ಮಿಯಲ್ಲಿ ನಮ್ಮ ಭಾಗದಲ್ಲಿ ಒಂದು ಮಹಿಳೆಗೆ 25,000 ರೂಪಾಯಿ, ಅವಳಿಗೆ ಹಾರ್ಟಿನ ಸಮಸ್ಯೆ ಇತ್ತು ಬೇರೆ ಬೇರೆಯಿಂದ. ಅವಳು ನನ್ನ ಆತ್ಮವಿಶ್ವಾಸದಿಂದ ಹೇಳ್ತಾಳೆ, ಅವಳು ಇವತ್ತು ನನ್ನ ಮಗನಿಂದ ನಾನು ಅಥವಾ ಗಂಡನಿಂದ ಹಣ ತಗೊಂಡು ಆಸ್ಪತ್ರೆಗೆ ಹೋಗ್ಲಿಲ್ಲ, ಈ ನಿಮ್ಮ ಗೃಹಲಕ್ಷ್ಮಿಯಿಂದ ಆ ಸಿದ್ದರಾಮಯ್ಯ ಸರ್ಕಾರದಿಂದ ನಾನು ಸ್ವಾವಲಂಬಿಯಾಗಿ ನನ್ನ ಹಾರ್ಟ್ ಅನ್ನು ಆಪರೇಷನ್ ಮಾಡ್ಕೊಂಡಿದ್ದೇನೆ ಅಂತ ಹೇಳ್ತಾರೆ. ಅಂದ್ರೆ ಬೇರೆ ಬೇರೆ ಕಾರಣಗಳಿಂದ ನಮ್ಮಲ್ಲಿ ಎಲ್ಲರೂ ಸ್ವಾವಲಂಬಿಗಳಾಗ್ಲಿಕ್ಕೆ ಇವತ್ತು ಕಾರಣ ಆಗಿರೋದು ಈ ಗೃಹಲಕ್ಷ್ಮಿ. ಇದಕ್ಕೆ ಇದು ಗೃಹಲಕ್ಷ್ಮಿ ವಿಚಾರವಾಗಿ ಆ ಗ್ರಾಮಾಂತರದ ಒಬ್ಬ ಬಿಜೆಪಿ ನಾಯಕ ಬಂದು ಮಾತಾಡ್ತಾನೆ, ಯುವ ನಿಧಿಯಿಂದ ಹುಡುಗರು ಸೋಮಾರಿಗಳಾಗ್ತಾರೆ ಅಂತ. ಹೇಗೆ ಸ್ವಾಮಿ ಸೋಮಾರಿಗಳಾಗ್ಲಿಕ್ಕೆ ಸಾಧ್ಯ? ಆ ಯುವ ನಿಧಿಯಲ್ಲಿ ಒಬ್ಬ ಡಿಗ್ರಿ ಆದ ಹುಡುಗ 2 ವರ್ಷದಲ್ಲಿ ಅವನ ಕೆಲಸ ಸಿಕ್ಕದೆ ಇದ್ರೆ ಅವನು ಬೆಂಗಳೂರಿಗೆ ಹೋದಾಗ ಅವನಿಗೆ 3,000 ರೂಪಾಯಿ ಅನ್ನೋದು ಅವನ ಸ್ಟೈಪಂಡಿಗೂ ಊಟಕ್ಕೂ ಬಟ್ಟೆಗೂ ಹೋಗುತ್ತೆ. ಆ ಮಗುವಿಗೆ ಅವನು ಸ್ವಾವಲಂಬಿಯಾಗಿ ಬದುಕಿ ಅವನು KS IS ಅಥವಾ ಬೇರೆ ಸ್ಪರ್ಧಾತ್ಮಕವಾದ ಪರೀಕ್ಷೆಯನ್ನು ಬರಲಿಕ್ಕೆ ಆ ಯುವ ನಿಧಿ ಕಾರಣ ಆಗತ್ತೆ. ಇವರಿಗೆ ಹೊಟ್ಟೆ ಕಿಚ್ಚು ಮತ್ತು ಬಡವರ ಬಗ್ಗೆ ಒಂದು ತಾತ್ಸಾರ ಈ ಬಿಜೆಪಿ ಮೊದಲಿಂದಕ್ಕೂ ಮಾಡ್ಕೊಂಡ್ ಬಂತ ಇದೆ. ಹಾಗೆ ಪ್ರಸಾದ್ ಕಾಂಚನ್ ಹೇಳಿದ್ರು, ಇವರು ಹಾಗೆ 40% ಸರ್ಕಾರ ಅಂತ ಹೇಳಿದ್ರು. ನಾವು ಹೇಳಿದ್ದಲ್ಲ, Times of India, Deccan Herald, Kannadaprabha ಮುಂತಾದ ಪತ್ರಿಕೆಗಳು ಕಾಂಗ್ರೆಸ್ ಹೇಳಿದ ಮಾತಲ್ಲ, ಅದು ಬೊಮ್ಮಾಯಿ ಸರ್ಕಾರವನ್ನ 40% ಸರ್ಕಾರ ಅಂತ ಹೇಳ್ತಿದ್ರೆ ಅದು ಮಾಧ್ಯಮಗಳು, ಮೊದಲು ಮಾಧ್ಯಮ ಗುತ್ತಿಗೆದಾರರು ಹೇಳಿದ್ರು. ಅದಕ್ಕೆ ನೀವು ಅದಕ್ಕೆ ಡಾಕ್ಯುಮೆಂಟ್ ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಇದೆ, ನನ್ನ ಹತ್ರ ಸೇವ್ ಇದೆ. ನೀವು ಒಬ್ಬ PSIಗೆ 30 ಲಕ್ಷ ಕೇಳಿದ್ರು, ಇವರಿಗೆ ಒಬ್ಬ ಫಾರೆಸ್ಟ್ ಇಲಾಖೆ ಅಧಿಕಾರಿಗೆ 30 ಲಕ್ಷ ಕೇಳಿದ್ರು ಅಪಾರ್ಟ್ಮೆಂಟ್ಗೆ. ಇಂಥ ದಟ್ಟ ದರಿದ್ರ ಸರ್ಕಾರವನ್ನು ನಡೆಸಿ ನಾವು ಸರ್ಕಾರವನ್ನು ಜನರ ಇಂದ ಹಣವನ್ನ ಕಲೆಕ್ಟ್ ಮಾಡಿ ಅವರಿಗೆ ಆ ಹಣವನ್ನ ಸಹಾಯ ರೂಪದಲ್ಲಿ ನೀಡುವ ನಮಗೆ ಹೇಳ್ತೀವಿ ಇದು ಬಿಟ್ಟಿ ಭಾಗ್ಯಗಳಂತ. ಯಾಕಂದ್ರೆ ನಿಮಗೆ ಬಡವರ ಬಗ್ಗೆ, ಸಾಮಾನ್ಯ ಬಡವರ ಬಗ್ಗೆ ನಿಮಗೆ ಒಂದು ಕನಿಷ್ಠವಾದ ಹಸಿವಿನ ಜ್ಞಾನವೂ ಇಲ್ಲ ನಿಮ್ಗೆ. ಯಾಕಂದ್ರೆ ಈ ವಿಷಯಗಳನ್ನ ಹೇಳ್ತಾ ಇದ್ದೆ ಅಂತ ಹೇಳಿದ್ರೆ, ಪ್ರತಿ ಸದ ಹಂತದಲ್ಲೂ ನಮ್ಮ ಗ್ರಾಮಾಂತರದಲ್ಲಿ ನಾನು ನೋಡಿದಾಗ ಇವತ್ತಿನ ಮಹಿಳೆಯರ ಸ್ಥಾನಮಾನ ಎತ್ತರದ ಮಟ್ಟಕ್ಕಿದೆ. ಇದಕ್ಕೆ ಕಾರಣ ಈ ಪಂಚ ಗ್ಯಾರಂಟಿಗಳು. ಇವತ್ತು ಗಂಡನ ಹತ್ರ ಅಥವಾ ತಮ್ಮನ ಹತ್ರ, ಮಗನ ಹತ್ರ ಒಂದು ಔಷಧಿಗಾಗಿ ಬೇಡುವಂತ ಒಂದು ಅವಕಾಶವನ್ನು ನಮ್ಮ ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಕೊಟ್ಟಿಲ್ಲ. ಹಾಗಾಗಿ ಈ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ನಮಗೆ ಖಂಡಿತವಾಗಿ ಇಲ್ಲಿನ ಜನರಿಗೆ ಹೆಮ್ಮೆ ಇದೆ, ಗೌರವ ಇದೆ. ಮುಂದಿನ ದಿನಗಳಲ್ಲಿ ನಾವು ಈ ಪಂಚ ಗ್ಯಾರಂಟಿಯಿಂದ ನಮ್ಮ ಕರ್ನಾಟಕದಲ್ಲಿ ಮತ್ತೆ ನಾವು ಸರ್ಕಾರವನ್ನ ನಾವು ಪಡೀತೇವೆ. ಇದೇ ಬಿಜೆಪಿಯವರಿಗೆ ಮುಂದಿನ ದಿನಗಳಲ್ಲಿ ತನ್ನ ಅಸ್ತಿತ್ವವನ್ನ ಉಡುಪಿ ಮತ್ತು ಮಂಗಳೂರಲ್ಲಿ, ಉಡುಪಿ ಮತ್ತು ದಕ್ಷಿಣ ಕನ್ನಡದಲ್ಲಿ ಕಳೆದುಕೊಳ್ತಾರೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.